ಮಾಧ್ಯಮ ಮಿತ್ರರೇ, ಏನಿವತ್ತು ನಮ್ಮ ಬಹುಜನ ಕನ್ನಡ ರಕ್ಷಣಾ ಸೇನೆಯ ರಾಜ್ಯ ಯುವ ಘಟಕ ಅಧ್ಯಕ್ಷರಾದಂತಹ ಕನ್ನಡ ಅರ್ಬಾಜ್ರವರ ಹುಟ್ಟುಹಬ್ಬ ಆಚರಣೆಯ ಒಂದು ಪ್ರಯುಕ್ತ ಇವತ್ತಿನ ದಿವಸ ಏನು ಪ್ರಸಿದ್ಧ ಹೆಸರು ಪಡೆದಿರತಕ್ಕಂಥ ಇಡೀ ರಾಜ್ಯದಲ್ಲಿ ಮೂಡಲಬಾಗಿಲು, ಆ ಮೂಡಲಬಾಗಿಲ ಒಂದು ಹೈದರಾಲಿ ದರ್ಗಾ ಅಂತಂದರೆ ತುಂಬ ಹೆಸರು ಪಡ್ಕೊಂಡಿರ್ತಕ್ಕಂಥ ಒಂದು ದೊಡ್ಡ ದರ್ಗಾ ಆಗಿರ್ತದೆ. ಅಂಥ ಒಂದು ದರ್ಗಾಗೆ ಒಂದು ಭೇಟಿ ಕೊಟ್ಟು ಕನ್ನಡ ಅರ್ಬಾಜ್ರವರ ಹುಟ್ಟುಹಬ್ಬವನ್ನು ಆ ಒಂದು ಹೈದರ್ ಅಲಿ ಸಾಹೇಬರು ಅವ್ರಿಗೆ ಇನ್ನಷ್ಟು ಶಕ್ತಿ ತುಂಬಿಸಲಿ, ಒಂದು ಆಶೀರ್ವಾದವನ್ನು ಅವರ ಮೇಲೆ ಸದಾ ಇರಲಿ, ಜನರ ಸೇವೆ ಮಾಡೋದಕ್ಕೆ ಇನ್ನಷ್ಟು ಶಕ್ತಿ ತುಂಬಲಿ ಅಂತೇಳಿ ಇವತ್ತು ಆ ದೇವರ ಬಳಿಗೆ ಬಂದಿದ್ದೀವಿ. ಬಂದಿರತಕ್ಕಂಥ ಒಂದು ಈ ಕಾರ್ಯಕ್ರಮದಲ್ಲಿ ನಮ್ಮ ತಾಲೂಕು ಉಪಾಧ್ಯಕ್ಷರಾದಂತಹ ಸಿದ್ಧಘಟ್ಟ ವೆಂಕಟರಾಮ್ ಅವರು ಇದ್ದಾರೆ, ಅವರು ಸಲ್ಮಾನ್ ಅವರಿದ್ದಾರೆ, ಅನೀಸ್ ಅವರಿದ್ದಾರೆ. ಅದೇ ರೀತಿ ನಮ್ಮ ತಾಲೂಕಾ ಪ್ರಧಾನ ಕಾರ್ಯದರ್ಶಿಯಾದಂತಹ ಬಹುಜನ ಕನ್ನಡ ರಕ್ಷಣಾ ಸೇನೆಯ ಮುಬಾರಕ್ ಅಲಿಯಸ್ ಲವ್ಗುರೂರವರಿದ್ದಾರೆ. ನಮ್ಮ ಕಾಂಗ್ರೆಸ್ಸು ಯುವ ಮುಖಂಡರಾದಂತಹ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾದಂತಹ ನಮ್ಮ ಜಾನ್ರವರಿದ್ದಾರೆ. ನಮ್ಮ ಬಹುಜನ ಕನ್ನಡ ರಕ್ಷಣಾ ಸೇನೆಯ ತಾಲೂಕು ಇನ್ನೊಬ್ಬ ಉಪಾಧ್ಯಕ್ಷರಾದಂತಹ ನಮ್ಮ ರಾಜೇಶ್, ಆವಣಿ ರಾಜೇಶ್ ಅವರಿದ್ದಾರೆ. ನಮ್ಮ ಕಾಂಗ್ರೆಸ್ಸು ಯುವ ಮುಖಂಡರಾದಂತಹ ವಲ್ಲಂಬಳ್ಳಿ ಶ್ರೀನಿವಾಸ್ ಅವರು ಆಲಿಯಾಸ್ ಸಂಗಸಂದ್ರ ಶ್ರೀನಿವಾಸ್ ಅವರಿದ್ದಾರೆ. ಈ ಎಲ್ಲರ ಸಮ್ಮುಖದಲ್ಲಿ ಇವತ್ತು ನಮ್ಮ ಅರ್ಬಾಜ್ರವರಿಗೆ ಒಂದು ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಅವರಿಗೆ ಸಂಘಟನೆ ಇನ್ನಷ್ಟು ಬಲವಾಗಿ ಕಟ್ಟಲು ಹಾಗೂ ಒಂದು ಜನರ ಸೇವೆ ಮಾಡಲು ಹಾಗೂ ಇನ್ನಷ್ಟು ಜನರ ಬಳಿ ಹೆಚ್ಚೆಚ್ಚಾಗಿ ದೀನ ದಲಿತ ಯಾವುದೇ ವರ್ಗ ಆಗಿರ್ಬೋದು, ಜಾತಿರಹಿತ ಸಮಾಜವನ್ನು ಕಟ್ಟಲಿಕ್ಕೆ, ಕನ್ನಡವನ್ನು ಉಳಿಸಿ ಬೆಳೆಸಲಿಕ್ಕೆ, ಕನ್ನಡದ ನಾಡುನುಡಿಯನ್ನು ಬೆಳೆಸಲಿಕ್ಕೆ, ಕನ್ನಡವನ್ನು ಹೆಚ್ಚೆಚ್ಚಾಗಿ ನಮ್ಮ ಎಲ್ಲ ಸಮುದಾಯದ ಏನು ಕನ್ನಡ ಭಾಷೆಯನ್ನು ಇವತ್ತು ಮರೆತು ಅರೆಭಾಷೆಗಳ ಕಡೆ ಏನು ಜನ ಹೋಗ್ತಾ ಇದ್ದಾರೆ, ಆ ಅರೆಭಾಷೆಗಳನ್ನು ಮೀರಿ ಕನ್ನಡವನ್ನು ಕಟ್ತಕ್ಕಂಥ ಕೆಲಸ ಮಾಡಬೇಕು ಅಂತೇಳಿ ಕೂಡ ಈ ಹುಟ್ಟುಹಬ್ಬದ ಶುಭಾಶಯಗಳೊಂದಿಗೆ ಅವರಿಗೆ ಮತ್ತೊಂದು ಸಾರಿ ನಮ್ಮ ಎಲ್ಲ ಬಹುಜನ ಸಂಘಟನೆಗಳ ಒಕ್ಕೂಟ ಮತ್ತು ಬಹುಜನ ಕನ್ನಡ ರಕ್ಷಣಾ ಸೇನೆಯ ವತಿಯಿಂದ ಅವರಿಗೆ ಹೃದಯಪೂರ್ವಕ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಕರ್ನಾಟಕ, ಜೈ ಪ್ರಬುದ್ಧ ಭಾರತ.
ಎಲ್ಲ ಕಡೆ ಸಂಭ್ರಮ ಮಾಡಿ ಕೇಕ್ ಕಟ್ ಮಾಡಿ ಎಲ್ಲ ಈ ಥರ ಮಾಡ್ತಾರೆ. ಇವ್ರು ಸರಳವಾಗಿ ಬರವಣಿಗೆ ಊಟ ಏನೋ ಮಾಡಿದ್ದಾರೆ ಸರ್, ಏನು ಸರ್ ಅದು?
ಸರ್, ಸರಳವಾಗಿ ನಾವು ಊಟ ಯಾಕೆ ಕೊಡ್ಬೇಕಂತಂದರೆ ಹಸಿದವರಿಗೆ ಫಸ್ಟು ಊಟ ಕೊಡ್ತಕ್ಕಂಥ ಕೆಲಸ ಆಗಬೇಕಾಗಿದೆ. ನಾವು ನಮಗೆ ನಾವು ಕೇಕ್ ಕಟ್ ಮಾಡ್ಕೊಳ್ಳೋದು, ವಿಜೃಂಭಣೆಯಿಂದ ಮಾಡ್ಕೊಳ್ಳೋದು ಅದು ಬೇರೆ ರೀತಿಯ ಒಂದು ಬರ್ತ್ಡೇ ಆಗಿರ್ತದೆ. ಇದು ಏನು ಅಂತಂದರೆ ಹಸಿದವರಿಗೆ ಫಸ್ಟು ಊಟ ಕೊಡ್ತಕ್ಕಂಥ ಕೆಲಸ ಆಗಬೇಕನ್ನೋದೇ ನಮ್ಮ ಕನ್ನಡ ಅರ್ಬಾಜ್ರವರ ಒಂದು ಉದ್ದೇಶ. ಆ ಉದ್ದೇಶವನ್ನಿಟ್ಕೊಂಡು ಹಸಿದವರಿಗೆ ಫಸ್ಟು ನಾವು ಊಟ ಕೊಡ್ತಕ್ಕಂಥ ಕೆಲಸ ಮಾಡೋಣ ಅಂತೇಳಿ ಅವರ ಒಂದು ಆಶಯದೊಂದಿಗೆ ಇವತ್ತು ಬಂದು ಒಂದಷ್ಟು ಜನಕ್ಕೆ ನಾವು ಊಟ ನೀಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ನಿರ್ಮಾಣ ಮಾಡಿದ್ದೀವಿ ಸರ್.